ANMR ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿಯ ಪ್ರಕೃತಿ ಮಡಿಲಲ್ಲಿ ನಿಮ್ಮ ಮಗುವಿನ ಭವಿಷ್ಯ ಅರಳಲು ನಿರ್ಮಿತಗೊಂಡಿರುವ ಅತ್ಯಾಧುನಿಕ ವೈವಿಧ್ಯಮಯ ಶಾಲೆ ಶಾಕ್ಯ ಗ್ಲೋಬಲ್ ಅಕಾಡೆಮಿ. ಅಂತಾರಾಷ್ಟ್ರೀಯ ಮಟ್ಟದ ಮಾಂಟೆಸರಿ ಶಿಕ್ಷಣ ಈಗ ನಿಮ್ಮ ಹತ್ತಿರ. ಪ್ರತಿಯೊಂದು ಮಗುವು ಸ್ವಾತಂತ್ರ್ಯ, ಕುತೂಹಲ ಮತ್ತು ಸಂತೋಷದಿಂದ ಬೆಳೆಯುವ ಶಾಲೆಗೆ ಸ್ವಾಗತ. ಪರಿಸರ ಸ್ನೇಹಿ ಕ್ಯಾಂಪಸ್, ವಿಶಾಲ ಕಲಿಕಾ ಕೊಠಡಿಗಳು, ಸ್ಮಾರ್ಟ್ ತಂತ್ರಜ್ಞಾನ ಮತ್ತು ಪ್ರಕೃತಿ ಆಧಾರಿತ ಚಟುವಟಿಕೆಗಳು ನಿಮ್ಮ ಮಗು ಅಭಿವೃದ್ಧಿ ಹೊಂದಲು ಸೂಕ್ತವಾದ ವಾತಾವರಣ. 2026-27ನೇ ಸಾಲಿನ ದಾಖಲಾತಿಗಳು ಪ್ರಾರಂಭವಾಗಿದ್ದು, ಮಾಂಟೆಸರಿ ಕಲಿಕಾ ವ್ಯವಸ್ಥೆಗೆ ಸುಗಮ ಮತ್ತು ಸಂತೋಷದಾಯಕ ಪರಿವರ್ತನೆಯ ಅಗತ್ಯವಿರುವುದರಿಂದ 2ರಿಂದ 5 ವರ್ಷದ ಮಕ್ಕಳಿಗಾಗಿ ಜನವರಿಯಿಂದ ಮಾರ್ಚ್ನವರೆಗೆ ವಿಶೇಷ ಉಚಿತ 3 ತಿಂಗಳ ಬ್ರಿಡ್ಜ್ ಕೋರ್ಸ್ ಅನ್ನು ಪರಿಚಯಿಸುತ್ತಿದ್ದೇವೆ. ಪೋಷಕರು ಈ ಅದ್ಭುತ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಲು ವಿನಂತಿ. ನಿಮ್ಮ ಮಗುವಿಗೆ ಅಂತಾರಾಷ್ಟ್ರೀಯ ಮಾಂಟೆಸರಿ ಶಿಕ್ಷಣದ ಪರಿಪೂರ್ಣ ಆರಂಭವನ್ನು ನೀಡಿ. ಆತ್ಮವಿಶ್ವಾಸ, ಸೃಜನಶೀಲತೆ ಮತ್ತು ಸ್ವಯಂ ಕಲಿಕೆಯನ್ನು ಬೆಳೆಸಿಕೊಳ್ಳುವ ಅವಕಾಶ ಮಾಡಿಕೊಡಿ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ: ಶಾಕ್ಯ ಗ್ಲೋಬಲ್ ಅಕಾಡೆಮಿ, ಕಾಡು ಮಲ್ಲೇಶ್ವರ ಬೆಟ್ಟದ ರಸ್ತೆ, ಗಂಗಾನಗರ ಹತ್ತಿರ, ಚಿಂತಾಮಣಿ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ಸಂಖ್ಯೆ 9740666916 ಮತ್ತು 7795845995. ಜಮೀನು ಸ್ವಾಧೀನಕ್ಕೆ ತೆಗೆದುಕೊಳ್ಳಿ ಇಲ್ಲವೇ ಬಿಟ್ಟುಕೊಡಿ ರೈತರ ಅಳಲು. ವರ್ಷಗಳುರುಳಿದರೂ ಕೈ ಸೇರಲಿಲ್ಲ ಪರಿಹಾರ. ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿ ಮಸ್ತೇನಹಳ್ಳಿ ಮೂರನೇ ಹಂತದ ಕೈಗಾರಿಕಾ ಅಭಿವೃದ್ಧಿ ಅಧಿಸೂಚನೆ ಹೊರಡಿಸಿ 3 ವರ್ಷಗಳಾದರೂ ಪರಿಹಾರ ನೀಡದೆ ವರ್ಗಾವಣೆ ಪ್ರಕ್ರಿಯೆಗೂ ಅವಕಾಶ ಕಲ್ಪಿಸಿಲ್ಲ. ಇನ್ನಾದರೂ ಸಮಸ್ಯೆ ನಿವಾರಣೆ ಮಾಡುವಂತೆ ಕರ್ನಾಟಕ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿ ವಿಶೇಷ ಭೂಸ್ವಾಧೀನ ಅಧಿಕಾರಿಗಳಿಗೆ ಬುಧವಾರ ರೈತರು ಮನವಿ ಸಲ್ಲಿಸಿದರು. ಮಸ್ತೇನಹಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿರುವ KIADB ವಿಶೇಷ ಭೂಸ್ವಾಧೀನ ಅಧಿಕಾರಿಗಳ ಕಚೇರಿಯಲ್ಲಿ ಜಂಗಮಶೀಗೆಹಳ್ಳಿ ರೈತ ವಿಶ್ವನಾಥ್ ಮಾತನಾಡಿ, ಮಸ್ತೇನಹಳ್ಳಿಯ ಮೂರನೇ ಹಂತದ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿಗೆ ಶಿಡ್ಲಘಟ್ಟ ತಾಲೂಕಿನ ಹಲಸೂರು ದಿನ್ನೆ, ಚಿಂತಡಪಿ, ಗೊರಮಡುಗು, ಚಿಂತಾಮಣಿ ತಾಲೂಕಿನ ಜಂಗಮಶೀಗೆಹಳ್ಳಿ, ಮಾರಪ್ಪಳ್ಳಿ, ತಳಗವಾರ, ಮಸ್ತೇನಹಳ್ಳಿಗಳ 1470 ಎಕರೆಯಷ್ಟು ಜಮೀನು ಸ್ವಾಧೀನಕ್ಕೆ ಪ್ರಥಮ ಅಧಿಸೂಚನೆಯನ್ನು 2022 ಜುಲೈ 2ರಂದು ಹೊರಡಿಸಿ ಸಂಬಂಧಪಟ್ಟ ರೈತರಿಗೆ ನೋಟಿಸ್ ನೀಡಲಾಗಿದೆ ಎಂದರು. ಆದರೆ ಅಧಿಸೂಚನೆ ಹೊರಡಿಸಿ 3-4 ವರ್ಷ ಕಳೆದಿದೆ. ಅಧಿಸೂಚನೆಗೆ ಒಳಪಟ್ಟ ಗ್ರಾಮಗಳ ರೈತರ ಜಮೀನುಗಳ ಸರ್ವೆ ನಂಬರ್ ಪಹಣಿಗಳಲ್ಲಿ ಭೂಸ್ವಾಧೀನಕ್ಕೆ ಒಳಪಟ್ಟಿದೆ ಎಂದು ನಮೂದಿಸಲಾಗಿದೆ. ಇದರಿಂದ ಜಮೀನುಗಳ ಮೇಲೆ ಯಾವುದೇ ವರ್ಗಾವಣೆ ಪ್ರಕ್ರಿಯೆ, ಹಂಚಿಕೆ, ಬೆಳೆ ಸಾಲ ಪಡೆಯಲು ಆಗದೆ ತೊಂದರೆ ಸಿಲುಕಿದ್ದೇವೆ ಎಂದರು. ಅಧಿಸೂಚನೆಯಿಂದ ಕೈ ಬಿಡಲಾಗಿದೆಯೇ ಇಲ್ಲವೇ ಎಂಬ ಖಾತ್ರಿಯೂ ಇಲ್ಲ.
ಜಮೀನುಗಳನ್ನು ಸ್ವಾಧೀನಕ್ಕೆ ತೆಗೆದುಕೊಳ್ಳಿ ಇಲ್ಲವೇ ನಮ್ಮ ಜಮೀನುಗಳನ್ನು ಬಿಟ್ಟುಕೊಡಿ, ಶೀಘ್ರವೇ ಈ ಬಗ್ಗೆ ಕ್ರಮವಾಗದಿದ್ದಲ್ಲಿ ಹೋರಾಟ ಹಮ್ಮಿಕೊಳ್ಳಲಾಗುವುದೆಂದು ಅವರು ಎಚ್ಚರಿಸಿದರು. ಇನ್ನು ಮೂರನೇ ಹಂತದ ಜಮೀನು ಭೂ ಸ್ವಾಧೀನಕ್ಕೆ ಒಳಪಟ್ಟ ರೈತರಿಗೆ ಶೀಘ್ರವೇ ಪರಿಹಾರ ದೊರಕಿಸಿಕೊಡುವುದಾಗಿ ಕೈಗಾರಿಕಾ ಅಭಿವೃದ್ಧಿ ಅಧಿಕಾರಿ ಆದರ್ಶ್ ಮತ್ತು AW Shweta ಭರವಸೆ ನೀಡಿದ್ದಾರೆ.
ಇದರಲ್ಲಿ ಐದಾರು ಊರು ಸೇರಿದೆ.
చెప్పురా ಸತೀಶ್, చెప్పురా.
ಇದು ಹಂಗೆ ಹೇಳಿ.
4 ವರ್ಷ ಆಗಿದೆ.
ಹಿಂಗ್ ಇಟ್ಕೊಂಡ್ಬಿಟ್ಟು.
ಜನ 4 ವರ್ಷ ಆಗಿದೆ. ಅದನ್ನ ತಾವು ನೀವು KIADB ಅವರು ತಗೊಂಡ್ಲೂ ಇಲ್ಲ, ಇಲ್ಲ ಕೈ ಬಿಡ್ಲೂ ಇಲ್ಲ. ನಮ್ಮ ಪರಿಸ್ಥಿತಿ ಅತಂತ್ರದಲ್ಲಿದೆ. ಇಲ್ಲ ನೀವು ತಗೊಳ್ರಿ, ಇಲ್ಲ ಕೈ ಬಿಡ್ರಿ, ಎರಡರಲ್ಲೂ ಒಂದು ಮಾಡಿ.
ಆ ಪಾಣಿಗಳೆಲ್ಲ ಎಂಟ್ರಿ ಮಾಡಿದ್ದಾರೆ,
ಪಾಣಿಗೆ ಮೇಲೆ ಎಲ್ಲ ಎಂಟ್ರಿ
ಭೂ
ಪಾಣಿಗಳೆಲ್ಲ ಎಂಟ್ರಿ ಆಗಿದೆ.
ಭೂ ಸ್ವಾಧೀನಕ್ಕೆ ಒಳಪಡಿ ಎಲ್ಲ ಬರ್ದಿದೆ.
ಇದೆಲ್ಲ ಬರ್ದಿದ್ಯಪ್ಪ ಅದು?
ವಿಡಿಯೋ ಏನಪ್ಪ? ಏನ್ ವಿಡಿಯೋ ತೆಗಿತೀರಿ?